ಅಂತ ಮೊನ್ನೆ ಕಾಲೇಜಿನ ಮುಂದೆ ಹುಡುಗಿಗೆ ಲೈನ್ ಹೊಡ್ಯಾಕತ್ತಿದ್ದೆ ನೀನ ಹೌದಲ್ಲ ಅವ?
ಹೇಳ. ನಾ ಅಲ್ಲ, ಪ್ರಾಮಿಸ್. ನಾನು ನೋಡಿ ನಂಗೆ ಅನ್ಸತನ.
ನೀನ ತೋ ನೋಡೀನಿ
ಹಾಂ ಹಾಂ, ನಮ್ಮ ದೋಸ್ತ ಶಂಕರೇ ಅವ, ಅವನು ಕೂಡ ನಾ ಬಂದಿದ್ದೆ.
ಇರ್ತೋ ಅಲ್ಲಿ
ಅವ ಆಕಿ ನೋಡಕತ್ತಿದ್ದ. ನನಗೆ 5 ರೂಪಾಯಿ ಬಿಂಗೋ ಕೊಡ್ಸನ್ ಬಾ ಅಂದ, ಅದಕ್ಕೆ ಹೋಗಿದ್ದೆ ನಾನು.
ಅಲ್ಲಿ ನಿನ್ನ ಪಕ್ಕ ನಾನು ಕಣ್ಣಾರ ನೀನು ನೋಡೀನಿ ನಾನು, ಮತ್ತೆ ನನ್ನ ಎದುರಿಗೆ ಸುಳ್ಳು ಐತಿ ಅಲ್ಲಿ ನೀನು.
ಇಲ್ಲ ನಾ ಇಲ್ಲ ಇಲ್ಲ ಇಲ್ಲ, ಸುಳ್ಳು ಹೇಳಂಗಿಲ್ಲ. ಬೇಕಾದ್ರೆ ನಾನು ಇದು ಮುಟ್ಟಿ ಹೇಳಿದೆ, ನಾ ಸುಳ್ಳು ಹೇಳಂಗಿಲ್ಲ.
ಬೇಡ, ಬರೀ ಎಲ್ಲಾರು ಇದನ್ನ ಮುಟ್ಟಾಕ್ ಬರ್ತೀರಿ ಇಲ್ಲಿ.
ಅಲ್ಲ, ನಿಂಗೆ ನಂಬಿಕೆ ಬರ್ಲಿಕ್ಕಂದ್ರೆ ಹೇಳಿದ್ ನಾನು. ನಂಗೆ ಕಾಂತಾನ ಎಷ್ಟು ಒಳ್ಳೆ ಅದ ನಿನ್ಗೆ ಗೊತ್ತಾಯ್ತು ನಾನು.
ಆ ಶಂಕರಂಗ್ ಕೇಳಿದ್ರು ಇದ್ರ ಮುಟ್ಟಿ ಹೇಳ್ತಾನೆ ಅಂತಾನ.
ಹೌದಾ? ಇಲ್ಲ ಬಾ ಅಣ್ಣ, ಇನ್ನೇನು ಹೇಳೋದಿಲ್ಲ.
ಬಿಡ್ಲೆ, ಹಿಂಗ್ಯಾಕೆ ಮಾಡ್ತೀರಿ ನೀವು?
ಇಲ್ಲ ಕರ ನಾನು ನೋಡಿ.
ಎಲ್ಲ ಬರೀ ಮುಟ್ಟಾಕ ಬರ್ತೀರಪ್ಪ.
ಅಲ್ಲ ಅದು ಇಲ್ಲ
ನನ್ನ ಮನಸ್ಸೇನು ಅಷ್ಟು ಸಣ್ಣದೈತಿ ಅಂತ ಮಾಡ್ರಿ ಅಂತ ಮಾಡ್ರಿನ?
ಇಲ್ಲ ಅಣ್ಣ, ದೊಡ್ಡದೈತಿ. ಮೊನ್ನೆ ಆಶಾ ಆಂಟಿ ಕೂಡ ಏನು ಮಾಡತ್ತಿದ್ದೆ, ಹೋಲಿ ಬಿಡು ಬೇಡ ಬಾ. ಅಲ್ಲಣ್ಣ, ನಿಂಗೆ ನೀರು ತುಂಬ್ಕೊಂಡು ಬರೋದಲ್ಲ, ಒಂದು ಬಾಟ್ಲಿ ಎಲ್ಲಿ ಸಾಲ್ತೈತಿ ಇಬ್ಬರಿಗೆ?
ಯಪ್ಪ, ನನಗೊಂದಿಟ್ಟು ಉಳ್ಸು, ನೀವೊಂದಿಟ್ಟು ಉಳ್ಸು ಅಂತಿ ಅಂತ.
ಇವು ನನಗೆ ಸಾಲದಲ್ಲ, ಗೊತ್ತೈತಿ ನಿನಗೆ ನಾನು ಎಂಥದೈತೆ.
ಒಂದು ಕೆಲಸ ಮಾಡಲಿ, ನಾ ಕುಂದಿರ್ತಾನೆ, ನೀ ಹಿಂದಾರ್ಸೆ ಕುಂದ್ರು ಅಂತಿ, ನಾನು ನೀರು ತೊಗೊಂಬರ್ತಾನೆ.
ನಿನ್ನ ಕೈಯಾನ ಆಳಣ್ಣ, ನಾ ಫಸ್ಟ್ ಕುಂದ್ರತ, ನೀರು ತೊಂಬ.
ನಿಂಗೆ ಅರ್ಜೆಂಟ್ ಐತಿನ?
ಸ್ವಲ್ಪ ಅರ್ಧ ಅರ್ಜೆಂಟ್.
ನಾ ಕುಂದಿರ್ತಾನೆ ಬಾ. ಹೇಳೋ, ಒಂದು ಕೆಲಸ ಮಾಡಲಿ, ನೀವೊಂದಿಟ್ಟು ನೀರು ಉಳ್ಸು, ನಾವೊಂದಿಟ್ಟು ನೀರು ಉಳ್ಸು.
ಹಾಂ,
ಮತ್ತು ನಾವು ಈ ಸಣ್ಣರ್ದ ಹೆಂಗೆ ಮಾಡ್ತಿದ್ವಿ?
ಅಷ್ಟು ಅಷ್ಟ ಮಾಡೋಣ ಬಾ.
ಇಲ್ಲೇ ಕುಂದ್ರನಾ
ಹುಷಾರು ಮುಳ್ಳು ಆ ಕಡೆ ಸರಿ.
ಬಾ.
ಹಂಗೆ ಚಲೋ ಹೊಲ್ಸಿ ನೋಡಿ ಅಣ್ಣ.
ಏ ಬ್ರ್ಯಾಂಡೆಡ್ ಅಪ್ಪ, ಪೂಮಾ ಕಂಪ್ನಿ ನನ್ನ ಮುಂದೆ ಬಗ್ಗೆ ಹೋಗ್ಯಾರ.
ಎಷ್ಟು ಅಣ್ಣ ಇದಕ್ಕೆ?
ಇದಕ್ಕ ಇದನ್ನ ಕೇಳ್ಬೇಡ ಬಾ.
ನನಗೊಂದು ಎರಡು ಜೋಡಿ ಬೇಕು.
ಈಗ ಈಗ ಬ್ಯಾಡ ಬಾ, ಈಗ ಹಿಂದಾರ್ಸಕ್ಕೆ ನಾ ಹೇಳ್ತೇನೆ ಬಾ.
ಹೊಲ್ದಾರ ಬಂದ್ರಂದ್ರ
ಹೊಲ್ದಾರ ಬಂದ್ರಂದ್ರೆ ಹೇಳೋಣಂತ, ಯಾಡ ಕುಂದ್ರಕ್ ಬಂದಿದ್ರಿ ಅರ್ಜೆಂಟ್ ಬಂದತ್ತೆ ಅಂತಂದು. ಅತ್ತ ದೂರ ಸರಿ.
ಯಾವ ನಾನು ಸರಸ್ಬಾಡ ಅವನ್ನ ಭಾಳ ದೂರ ಮನ್ಸಿಂದ.
ಮನ್ಸಿಂದ ಅಲ್ಲಿ ಯಾಡ ಕುಂತಾಕೊಂಡ್ರೆ ದೂರ ಸರಿಬೇಕ. ಮತ್ತೆ ನನಗೊಂದು ಸ್ವಲ್ಪ ನೀರು ಉಳಿಸ್ಪ.
ಏ ನನಗೆ ಸಾಲ್ತಾವಲ್ಲ ನೋಡ್ತಾನೆ ತಡಿ, ಉಳಿದ್ರು ಕೊಡ್ತಾನೆ.
ಅಲ್ಲೇ ಅಲ್ಲೇ ಕಡ್ಲಿ ತಿಂತಿ, ಅಲ್ಲೇ ಹೇಳ್ತಿ ಅಲ್ಲೇಪ್ಪ ನೀನು.
ನಮ್ದು ಹಿಟ್ಟಿಂಗ್ ಗಿರ್ನಿ ಇದ್ದಂಗೆ ಮ್ಯಾಲ ಹಾಕೋದು ತಳಗೆ ಬೀಸೋದು.
ಯಾ ನಾಪ್ನ ಹಿಂದಾರ್ಸ ತಿನ್ನಾಕ ಬರಂಗಿಲ್ಲ, ಒಂದು ಎರಡು ಗಿಡ ಕಿತ್ಕೊಂಡು ಹೋಗಿ ಹಿಂದಾರ್ಸಕ್ಕ.
ಸುಮ್ ಖಾಲಿ ಕುಂತ್ರೆ ಏನು ಮಾಡೋದಪ್ಪ, ತಿನ್ಕೊಂತ ಕುಂದ್ರೋದು.
ಹೊಲ್ದಾರ ಬಂದ್ರ ಅಂತಂದ್ರೆ ಇದು ನಿಮ್ದು ಹೊಲ
ಹೊಲ ನಮ್ದಲ್ಲ ಅಂದ್ರೆ ನಮ್ಗೆ ಹಕ್ಕೈತಿ ಕಡ್ಲಿ ಗಿಡ ತಿನ್ನಾಕ.
ಯಾಕ?
ಗೊಬ್ಬರ ಹಾಕತ್ತೇವಲ್ಲ ಅದಕ್ಕೆ.
ಓ
ನಾವು ಹುಚ್ಚಿ ನೀರು ಉಳಿದ್ರ ಕೊಡ್ತಾನೆ ನಾನು. ಹೋಸಲ ನೀವು ಉಳ್ಸಿದ್ದೆ ನೀರು.
ಹಾ ಹಂಗ ನಿನ್ನ ಹಾ ಹಾ ಮತ್ತಿನ್ನ ಉಸಿಲ್ಲ
ಏಯ್ ಸ್ವಲ್ಪ ಉಳ್ಸಿ, ಎದಕ್ಕೆ ಹತ್ತಿ ಅಲ್ಲವು.
ತಮ್ಮ ಮತ್ತೆ ನಾಳೆ ಏನು ಮಾಡ್ಬೇಕಂತ ಮಾಡಿಲ್ಲ?
ಹ್ಞೂ ಹ್ಞೂ ನಾಳೆ ಇಲ್ಲೇ ಬಸ್ ಸ್ಟ್ಯಾಂಡ್ದಾಗ ಒಂದು ಎಗ್ರಸ್ ಅಂಗಡಿ ಹಾಕ್ಬೇಕಂತ ಮಾಡಿ ಅಣ್ಣ.
ಆ
ಹಾಂ ಹೌದು, ನೀ ಏನು ಮಾಡ್ಬೇಕಂತ ಮಾಡಿ ನಾಳೆ?
ನಾಳೆ ನಾನು ಒಂದು ನಿನ್ನ ಮಗ್ಳಕ್ಕೆ ಒಂದು ದವಾಖಾನೆ ಹಾಕ್ತಾನೆ.
ಯಾಕ?
ಅಲ್ಲಿ ನಿನ್ನ ಎಗ್ರೆಸ್ ತಿಂದಾರೆಲ್ಲ ನನ್ನ ದವಾಖಾನಿಗೆ ಬರ್ಬೇಕಲ್ಲ.
ಏ ಏನು ಮಾತಾಡ್ತೀವಿ, ನನ್ನ ತಿನ್ನು ಬಾಯಾಗ. ಹೇ ನೀಟ್ ಬೆಳೆಸ್ಬೇಕು ಅನ್ನೋದು ಒಂದು ಲೀಟ್ರ
ಯಾಕಲೆ? ಏ ಬೆಳ್ಸಿಲ್ಲ ಮತ್ತ ಒಂದು ನೀರು ಉಳ್ಸ ಎಸ ಅಲ್ಲೇ
ಆಸು ದೊಡ್ಡ ಮಾತು ನಿನಗೆ. ಜಲ್ದಿ ಬಾ.
ಏನು ಫೋನ್ ಹಚ್ತಾರಲಿ ಅವ್ರು? ಹಲೋ, ಏ ಬರಾಕತ್ತಾರಲ್ಲೇ, ಇಲ್ಲೇ ಕ್ರಾಸ್ ಇದ್ದೀನಿ. ಏನ ಟಿಕೆಟ್ ಕೊಡಾಕತ್ತಾರ? ಏ ತಡಿಲೇಪ್ಪ, ಬಂದ ಬಿಟ್ಟು ನೋಡ್ ನಾನು ಈಗ ಇಲ್ಲೇ 5 ನಿಮಿಷ 5 ನಿಮಿಷದಾಗ ಬಂದ ಬಿಡ್ತಾನೆ, ಅಲ್ಲೇ ಇರ್ತಾನೆ. ಏ ದರ್ಶನ ಅಭಿಮಾನಿ ಸುಮ್ಮನ ಡೆವಿಲ್ ಫಿಲ್ಮ್ ಫಸ್ಟ್ ಶೋನ ನೋಡ್ತಾನೆ, ನಿಮಗೂ ತೋರಿಸ್ತಾನೆ, ಅಲ್ಲೇ ಇರ್ರಿ. ಬಂದೆ ಬಂದ ಬಿಟ್ಟೀಗ. ಹಾಂ ಬಂದೆ ಬಂದೆ. ಯಾರು ಮಾರ ಇವ್ರು ಇಂಥ ಕೆಟ್ಟ ಬಿಸಿಲಾಗ ಹೊಂಟಾರ? ನಾವು ಒಬ್ಬ ದರ್ಶನ್ ಅಭಿಮಾನಿಯಾಗಿ ಇವ್ರು ಬಿಸಿಲಾಗ ಹೋಗೋದು ನೋಡ್ಕೊಂತ ಹೋಗ್ಲೇನು ನಾನು? ತಡಿ, ಡ್ರಾಪ್ ಕೊಡೋಣ ಇವ್ರಿಗೆ. ದರ್ಶನ್ ಅಭಿಮಾನಿಯಾಗಿ ಇವ್ರಿಗೆ ಡ್ರಾಪ್ ಕೊಡ್ಲಿಲ್ಲ ಅಂದ್ರೆ ಹೆಂಗೆ?
ಮತ್ತೆ ಗಿಡ ನೋಡಿ ಎಷ್ಟು ಹತ್ರ ಬೀಳೈತಿ.
ಹ್ಞೂ ನನಗೂ ಹೇಳಿಲ್ಲ.
ನಾನಾ ಹುಚ್ಚಿ ಹೋಗೇನಿ ಮೊನ್ನೆ, ಅದಕ್ಕೆ ಎಷ್ಟು ಹತ್ರ ಬೀಳೈತಿ.
ಏಯ್ ಏ ಅಣ್ಣಾರ, ರೇ ರೇ ಏ ಅಣ್ಣಾರ, ಎಲ್ಲಿ ಹೋಗ್ಬೇಕು ಬರ್ರಿಲ್ಲ?
ಎಲ್ಲ ಗಿಡಕ್ಕೆ ಹೇಳ್ಕೊಂಡು ಮಾಡಿದ್ನೆ
ಹಾಂ ರೀ,
ಎಲ್ಲಿ ಹೋಗ್ಬೇಕು ನೀವು?
ಇದು ಊರಿಗೆ ಹೊಂಟಿದ್ರಿ.
ಯಾವ ಊರಿಗೆ?
ನಮ್ಮ ಊರಿಗೆ ರೀ, ತೊಡಿಸಂದ್ರಿ.
ನಿಮ್ಮೂರು ಯಾವುದು? ತೊಡಸಂಜೆನಾ? ನಾನು ಆ ಕಡೆನೂ ಹೊಂಟೇನಿ, ಹತ್ರ ಬಿಡ್ತಾನೆ ಅಲ್ಲಿ ಮಠ.
ಹತ್ತು ಕಾರ್ನಾಗ ಹತ್ತನ್ರಿ?
ಹತ್ರ ಹತ್ರ
ಕಾರ್ನ್ಯಾಗ.
ಹತ್ರ ಹ್ಞೂ ಹತ್ರ
ಕರೆ ಹೇಳ್ರಿ. ಏ ಅಣ್ಣಾರ
ಹತ್ರ ಹತ್ರ ಇರ್ಲಿ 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 ಇರ್ಲಿ, ಅಭಿಮಾನ ಮನ್ಸಾಗಿರ್ಲಿ.
ನಿಂದು ತಾಯಿ ಗುಣ
ತೀರೋದಿಲ್ಲ ಋಣ
ಹತ್ರ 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 ಹತ್ರ
ಪುಣ್ಯಾತ್ಮ.
ಎಂತ ಮಾತು ಹೇಳ್ತಿ. ಹತ್ತನ್ರಿ.
ಏ ಹತ್ರ
ನಾವು ಕಾರ್ ಫಸ್ಟ್ ಟೈಮ್ ನೋಡಿದ್ರಿಪ್ಪ. ನಮ್ಗೆ ಸಾಯಂಕಾಲ ಕೊಡ್ದಾವ ದೊಡ್ಡ ಮಾತು.
ಇರ್ಲಿ ಇರ್ಲಿ, ಹತ್ರ ಅಲ್ಲಿ ಮಠ ಬಿಟ್ಟು ಹೋಗ್ತಾನೆ.
ನಂಬಿ ಸಾಯಂಕಾಲ ಕೊಡೋದಿಲ್ಲ ನಮ್ಗೆ ಗೆಳೆಯರ ಅಂತದ್ರಾಗ ಕಾರ್ ಹತ್ತನ್ನಕತ್ತಾರ ನಮ್ಗೆ.
ಅಲ್ಲ, ನಿಮ್ಮನ್ನ ನಾ ಹೊತ್ಕೊಂಡು ಹೋಗೋದಿಲ್ಲ, ಗಾಡಿ ಹೊತ್ಕೊಂಡು ಹೋಗತಿ.
ಹ್ಞೂ
ಹತ್ರ ಯಾಕೆ ಚಿಂತೆ ಮಾಡ್ತೀರಿ?
ಏ ಮುರಿ ಬಾರ್ಲೆ
ಏ ಮುರಿದ್ ಗಿರ್ಜಿ ಹೋ ಮಾರ್ರೆ ಅದನ್ನ.
ಹೆಂಗ್ರಿ ಇದು?
ಅಣ್ಣಾರ, ಹೆಂಗ್ರಿಪ್ಪ ತೆಗಿದ ಅವ್ನು ಮುರಿದನ್ರಿ ಮತ್ತ ಇಲ್ಲಿ ಅವಸ್ಬೇಕು ಹಿಂಗ ಕೆಳಗೆ ಅವಸ್ರ.
ಅಲ್ಲಿ ಒಂದು ಇದೈತಿ ನೋಡು ಲಾಕ. ಏ ಕಾರ್ನಾಗ ಎತ್ತಿ ಹೋಗಿದ್ರು ಹೋ ಮಾರ್ರೆ ನಂದು. ಹಂಗಲ್ಲ, ಅಲ್ಲಿ ಲಾಕ್ ಐತಿ ನೋಡು, ಲಾಕ್ ಇಂಥದೈತಿ ನೋಡು, ಚಾವಿ ಇಲ್ಲ, ಲಾಕ್ ಐತಿ, ಜಗ್ರಿ ಹಿಂಗ್ ಬರ್ತೈತಿ.
ಚಾವಿಯಾರ ಕೊಡ್ರಿ, ಚಾವಿ.
ಹತ್ರಿ ಬಡ ಬಡ ಹತ್ತಿದ್ರನ ನಂಗೆ ಟೈಮ್ ಆಕತ್ತು.
ಹೆಂಗ್ರ ನೋಡಿದ
ಹತ್ರಿ, ದುಡಾಕತ್ತಿರ್ಲು ಗಾಡಿನ ಹತ್ರು.
ಏ ಹೆಂಗ ಹತ್ಬೇಕ್ರಿ ಏನಾರ?
ಅಲ್ಲಿ ಲಾಕ್ ಐತಿ ನೋಡು, ಲಾಕ್ ಇಂಥದ ಇಲ್ಲಿ ಐತಲ್ಲ.
ಅನ್ರಿ. ಹೆಲ್ಪರ ಹೆಲ್ಪ್ ಅಂತಾರಲ್ಲ, ಮಾಡ್ಬರ್ರಿ.
ಹಾಂ ಅವನು ಅವನು ಅಲ್ಲೋ ಇವ್ರಿಗೆ ಡ್ರಾಪ್ ಕೊಡೋದಲ್ದ ಅವನು ಹತ್ರು.
ಅವ್ರದ ಬರುವಲ್ದ.
ಏನಾರ ಇದನ್ನ ಹೆಂಗೆ ತೆಗಿದ?
ಅಲ್ಲಿ ಲಾಕ್ ಐತಿ ನೋಡು.
ಏ ಗೊತ್ತಾಗಂಗಿಲ್ಲ, ಬರ್ರಿ ನಾವು ಒಂದು ಸ್ವಲ್ಪ ಹೇಳ್ಕೊಡ್ರಿ ಏನಾರ. ಹಂಗ್ಯಾಕೆ ಮಾಡ್ತೀರಿ, ಕರ್ಕೊಂಡು ಹೊಂಟ್ರಿ ಹಿಂಗೆ
ಹಾಂ ಅವನು ಅಲ್ಲೋ ಅವನು ಹಾದ್ಯಾಗ ಹೋಗೋದು ಮನೆಗೆ ಕರ್ಕೊಂಡಂಗ ಆತು ಬಿಡ ಮರ್ರೆ.
ಏನೇನ್ರಿ ಏನಾರ ನೀವು?
ತಡಿ, ಏನಿಲ್ಲ, ಬಂದ್ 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 ತಡಿಪ.
ಹಂಗೆ.
ಇಲ್ಲೇ ಐತಲ್ಲ ಇದು ಲಾಕ್,
ಹ್ಮ್.
ಹ್ಞೂ.
ಇದನ್ನ ಹಿಡಿದು ಹಿಂಗೆ ಜಗ್ಗಿದ್ರ ಡೋರ್ ಬರ್ತೈತಿ.
ಓ ಇದು ಅಪ್ಪ ಕುಲಿ ಕ್ಲಿಪ್ ಹಾಕ್ತಾರ ಹೆಣ್ಮಕ್ಳ, ಹಂಗೈತಲ್ಲ ಇದು, ಹಿಂಗ್ ಇಚ್ಚಕ್ ಹಿಂಗ್ ಹಾಕ್ತಾರಲ್ಲ ಅದಿದ.
ಏ
ಕ್ಲಿಪ್ ಅಲ್ಲೋ ಲಾಕ್ ಅದ.
ಹಾ ಹಾ ಹಾ
ಹಾಂ ಹತ್ರಿ
ಮತ್ತೆ ಕೇಳ್ಬೇಕು ಬ್ಯಾಡ್ರಿ, ನಮ್ಗೆ ಗೊತ್ತಿತ್ತು ಮೊದ್ಲಕ್ಕ.
ನಮ್ದು
ಅಣ್ಣಾರ ಈ ಕಡೆ ಹೊಂಟಿದ್ರಿ?
ಬಿಡ್ಲ್ಯಾ?
ಹಾ ಬಿಡ್ರಿ.
ಹಾಂ ಬಿಡ್ತ ನೋಡು.
ಅಣ್ಣಾರ ಯಾವ್ರಿಗೆ ಹೊಂಟ್ರಿ? ಅಣ್ಣಾರ
ಇಲ್ಲೇ ನಾನು ಇದೇ ಊರಿಗೆ ಹೊಂಟಿದ್ನಿ ಮರೆ, ಮುಂದೆ ನಮ್ಮ ಬೀಗ್ರ ಊರಿಗೆ ಹೊಂಟಿದ್ ನಾನು.
ತೊಡಿಸಂದಿರಿ?
ಹಾಂ ಅದ ಒಂದು ಇದೈತೆ ಥಿಯೇಟ್ರ ಫಿಲ್ಮ್ ಐತಲ್ಲ, ಫಿಲ್ಮ್ ಗೊತ್ತ ನಿಮ್ಗೆ?
ಹಾಂ. ಹ್ಞೂ.
ಪಿಕ್ಚರ್ ರೀ,
ಯಾವ್ದ್ರಿಪ್ಪ ನಮ್ಗೆ?
ಪಿಕ್ಚರ್?
ಪಿಕ್ಚರ್.
ಹಾಂ ಪಿಕ್ಚರ್ ಡೆವಿಲ್ ಫಿಲ್ಮ್.
ಏ ನೋಡೇವಲ್ರಿಪ್ಪ ನಾವು. ಅರಸು ನೋಡೇವಿ, ಮತ್ತ ಆಮೇಲೆ ಯಾವ್ದದ ಸುಂಟ್ರ ಗಾಳಿ, ಮನಸ್ಸು ಮಲ್ಲಿಗೆ,
ಹಾಂ ಇದು ದರ್ಶನಂದು ಡಿ ಬಾಸ್. ಹಾಂ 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 ಅಂಥವು ನೋಡು, ಅಂಥದ ಒಂದು ಪಿಕ್ಚರ್ ಬಂದೈತೆ ನಮ್ಮ ಬಾಸ್ದ.
ಹಾ ಆಮೇಲೆ ರಾಜಾಹುಲಿ, ಹಾ ದರ್ಶನ್, ದರ್ಶನ್ ರೀ ಯಪ್ಪ, ಸುಂಟ್ರ ಗಾಳಿ ದರ್ಶನ್.
ಹಾಂ ಡಿ ಬಾಸ್ದ ಫಿಲ್ಮ್ ಬಂದೈತೆ ಡೆವಿಲ್, ಅದನ್ನ ನೋಡಾಕ್ ಹೊಂಟೇನೆ. ಹಾಂ ಅವಂದ ಡೆವಿಲ್ ಬಂದೈತಿ, ಅದನ್ನ ನೋಡಾಕ್ ಹೊಂಟೇನೆ ಈಗ ನಾನು.
ಓಹೋ ಹಾ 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 ದರ್ಶನ್ ಅಭಿಮಾನಿ ಏನ್ರಿ ನೀವು?
ಅದು ನೋಡ,
ನಿಮ್ಮ ಊರಾಗ ಏನಿತ್ತ ಈ ಕಡೆ ಬಂದಿದ್ರಿ ನೀವು?
ನಮ್ಮೂರ ದೊಡ್ಡದೈತ್ರಿ
ದೊಡ್ಡದಿತ್ತ?
ನಾವು ಇದಕ್ ಬಂದಿದ್ದೀರಿ, ಇದಕ್ಕೆ
ಏನು ದೊಡ್ಡದಿತ್ತು ಮರ?
ಜಾತ್ರೆ ರೀ.
ಬೀಳಾಕ್ ಬಂದಿದ್ರಿ?
ನೋಡ್ಲಿ
ಮುಟ್ಬಾರ್ದು ಬಿಡ್ಲಿಪ್ಪ, ಹೋಗಿ ಬಿಡ್ರಿ. ನಾ ರಾಂಗ ಮುಂದ್ಕ
ಹಾಂ
ಟ್ರ್ಯಾಕ್ಟರ್ ಮಾಡಿ ನಿಧಾನ ತಡಿಬೇಕಲ್ಲಿ, ಅವು ಇವು ಇರ್ತಾವು ಅಲ್ಲಿ, ಏನ್ರ ಇರ್ತಾವು.
ಏನ ಏ ಗಾಡಿ ಸೈಡ್ ಹಾಕಂತಂದಿಲ್ಲಪ್ಪ, ಮುಂದೆ ನಾವು ಬಡ ಬಡ ಹೊಕ್ಕನ ಅನ್ನಾರ ಬಡ ಬಡ ಅವರೆಲ್ಲ ಹೋಗೋದೈತಂತ.
ಅದು ಜುಮ್ಮ ತೈ ಇದು ತಂಡ ಹತ್ತತ್ತಲ್ಲ, ಅದಕ್ಕೆ ಏನಂತಾರ?
ಇಶಿ
ಹಾ ಅದು
ಇಸಿಯ ಇಸಿ ಅಲ್ಲೋ ಮರ, ಎಸಿ ಅದ.
ಅದು ಹಾಕ್ರಿ ಇದ್ರ
ಹಾಂ ಹಾಕಿ ನೋಡ,
ಇಶಿ ಅಲ್ಲಂತ
ಹೊಡ್ಸಿ ನಾವೀಗ ಮಾಡಿ ಬಂದ್ವಲ್ಲ ಅದದ
ಅದಕ್ಕಂತಾರ. ಇದು ಏನೋ ತಂಪಂದ್ ಏನೋ ಬರ್ತೈತೆ ಅಲ್ಲಿ, ಅದಕ್ಕೆ ಏನಂತಾರ?
AC ಅಂತಾರ.
ಎಶಿ
ಹಾಕ್ರಿ ಹಾಕ್ರಿ ಅದನ್ನ ಹಾಕ್ರಿ.
ಅದ್ನಾರ ಹಾಕ್ರಪ್ಪ, ನಾವು ಯಾವಾಗ ನಮ್ಮ ಕಾರ್ ಎತ್ತಿರ್ತೀವಿ.
ಹಾಕಿ ನೋಡುವ, ಹಾಕಿ ನೋಡುವ ತಮ್ಮ.
ಹಾ ಹಾ
ಇವ್ರಿಗೆ ಡ್ರಾಪ್ ಕೊಡೋದಲ್ದ
ಏ ತೊಂಡೆ ತಗತೈತಿಲ್ಲಪ್ಪ
ಇದಕ್ಕೆ ಎಷ್ಟು ರೀ ಕಾರಿಗೆ? ಎಷ್ಟು ಇದಕ್ಕೆ?
ಕಾರ್ಗೆ 50,000 ನೋಡ್ತಮ್ಮ ಇದಕ್ಕೆ.
ಇದಕ್ಕ.
50,000 ರೀ.
ಹಾಂ
ನಮ್ಮ ಊರಾಗ ಒಂದ್ ಎರಡು ಜೊತೆ ನಾನು
ಲೇ ಅಂತ ಹುಚ್ಚುಳ್ಳೆ ಮಗ ತಗೊಳ, ನಿನಗೇನಾಗೈತ್ಲೆ ದಾಡಿ ತಗೊಳಕ? ಅಂತ ಕಾರ್ ತಗೋಬೇಕು ಒಂದ್ ದಿವ್ಸ ಅಡ್ಡಾಡಣ.
ನಿನಗೇನ? ಹಾ
ಏ
ಏ ಬಾಯ್ ಮಾಡ್ಬೇಡ್ರು, ಸುಮ್ಮನೆ ಕುಂದ್ರಿ.
ಇಲ್ಲ ಆಡ್ರಿ, ನಮ್ ಗೆಳೆಯ ಆಗ್ಬೇಕ್ರಿ ಅವ.
ಹಾಂ
ನೋಡ ಅಂತ ಪಾಲ್ತು ನನ್ನ ಮಕ್ಳು ತೊಗೊಂಡ್ರ ಕಾರ್ ಗಾಡಿನ, ನಿನಗೇನಾಗೈತಿ?
ಏ
ಸಾಲಿ ಕಲಿ ಅಂತ ಬಡ್ಕೊಳ್ಳೋದು ಅವಾಗ ನಿನಗ, ಅದಕ್ಕೆ ನಿನಗ ಅವನು ನನಗೂ ವಿದ್ಯೆ ಹತ್ಲಿಲ್ಲ, ಬುದ್ಧಿನೂ ಹತ್ಲಿಲ್ಲ.
ನಿನಗೆ ಹತ್ತಿಲ್ಲ ಅಂದ್ರೆ ನನಗ್ರ ಯಾವಾಗ ಹತ್ತತಿ?
ಹತ್ತಿಸ್ಕೋಬೇಕಿಲ್ಲ ನೋಡಿಲ್ಲ ಕಾರ್ನಾಗ ಅವ್ರು ಹತ್ತಿಸ್ಕೊಂಡ್ರ ನಮ್ಮನ್ನ ಅಂತ ನೋಡಲ್ಲ. ಅಂತ ನನ್ನ ಮಕ್ಳು ಕಾರ್ನ ಅಡ್ಡಾಡತ್ತಾರ, ನಿನಗೇನ್ ದಾಡಿ?
ಏ
ನಿನಗೆ ಕಲೀಲೆ ಕಲೀಲೆ ಅಂತ ನಾ ಅಂದೆ.
ಹಾ ರೀ,
ಅಲ್ಲೋ ತಮ್ಮ, ನೀವು ನೀವು ಬೇದಾಡ್ರು, ನನ್ನ ಯಾಕೆ ತೊಗೊಂತೀರಿ ನಡುವ?
ಇಲ್ಲಿ ನಿಮ್ಗೇನಂದೇವ್ರಿ?
ನಾನು ಊರ್ ಮಠ ಬಿಡುದ ತಮ್ಮ.
ಏ ನಿಮ್ಗೆಲ್ಲ ಇಲ್ಲ ನಾವು ಸಾಲಿ ಕಲಿಲ್ರಿ, ನಾವು
ನಿಮ್ಗೇನು ಮಾಡ್ತೀರಿಪ್ಪ? ನಾ ಈ ಹುಚ್ಚೊಳೆ
ಅಲ್ಲ,
ಹುಚ್ಚೊಳ ಮಕ್ಕಳ್ರಿ.
ಮಕ್ಳು
ಅವ ನೋಡಿದ್ರ ಹುಚ್ಚ ಮಗ ಅಂತಾನ, ನೀ ನೋಡಿದ್ರ ಅವನು ಇಂಥವ್ ತಗೊಂಡನಂತಿದಿ.
ಇಲ್ಲ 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 ಇಲ್ರಿ, ನಾವು ನಮಗೆ ಬೈಕೊಳತ್ರಿ.
ಅಲ್ಲ, ನೀವು ನೀವು ಮಾತಾಡ್ಕೋರಿ.
ನಾವು ಸಾಲಿ ಕಲ್ತ ನಾವಾಗಿದ್ವು ಅಂದ್ರ
ಏ ಇವ್ ಬೇಗಳಂತಾರ ಮಾರ್ರ, ಇವಕ್ ಯಾರ
ಹಾ
ಏ ಮತ್ತ
ಆ ಮರ್ರ, ಇವಕ್ ಯಾರು ಬೇಗಳಂತಾರ? ನಮ್ಮ ಊರಾಗ ಎಂತಿಂತ ಹುಚ್ಚೊಳೆ ಮಕ್ಕಳ ಕಾರ್ ಗಾಡಿ ತೊಗೊಂಡ್ರ,
ಬೇಗ ಅನ್ನಂಗಲ್ಲ. ಹಾಂ,
ಹಾ ನೀವೇ ಯಾಲಕ್ಕಿನ್ನ
ತೊಗೊಂಡು ಏನ್ ಮಾಡ್ತೀರಿ ನೀವು? ಯಾವ ಲೆಕ್ಕ?
ಅಂದ್ರ ನನಗೂ ಇಂಡೈರೆಕ್ಟಾಗಿ ಬೈದ್ರಿ ನೀನು.
ಅಲ್ಲ ಅಲ್ರಿ, ನಾವು ತಗೊಳಾರದೇವಿ.
ನಾವು ತೊಗೊಳಾರದೇವ್ರಿಪ್ಪ.
ಹೌದನ?
ಆದ್ರೆ
ಡೋರ್.
ನೀವು ಕೆಲಸ ಏನ್ ಮಾಡ್ತೀರಿ? ನೀವು ಕೆಲಸ ಏನ್ ಮಾಡ್ತೀರಿ?
ಹಾಂ, ನಾನು ಇಂಜಿನಿಯರ್ ಅದನ್ನು.
ನೋಡು, ಇಂಥ ಹುಚ್ಚ ಮಕ್ಕಳ ಇಂಜಿನಿಯರ್ ಮಾಡ್ತಾರೆ. ನಿನಗೇನ್ ದಾಡಿಲ್ಲ ಕಲಿಯಾಕ ಏನಾಗಿತ್ತು ನಿನಗ?
ನೀ ಏನಾಗಿತ್ಲೆ ನಿನಗ?
ನಂಗೆ ಸಾಲಿ ಹತ್ತಿಲ್ಲ, ವಿದ್ಯೆ ಹತ್ತಿಲ್ಲ.
ನನಗೆ ಹತ್ತಿತ್ತ ಒಂದ್ ಇಟ್ರಾಗ ಆಕಿನ ಗುಟ್ಟಾಗ ನಿಂತ ಬಿದ್ದ
ಹುಚ್ಚಿ ನಿನ್ನ ನೋಡಲ್ಲಿ ಎಷ್ಟೈತ್ರಿ ಪಗಾರ?
ಆಕಿ ಆಕಿ ಗೀತಾ
ಪಗಾರ ಒಂದು 30 ಬರ್ತೈತೆ ನೋಡ್ತಮ್ಮ ನಂಗೆ.
ನೋಡು, 30 ರೂಪಾಯಿ ಕೊಡ್ತಾರಂತವ್ರಿಗೆ ದಿನ.
ಯಪ್ಪ.
30 ರೂಪಾಯಿ ಅಲ್ಲೋ, 30,000.
ಮತ್ತೆ ನೋಡಲ್ಲಿ ಅಂತ ಹುಚ್ಚ ಮಕ್ಳು 30,000 ರೂಪಾಯಿ ತೊಗೊಳತಾರ ತಿಂಗಳ. ನಿನಗೇನ್ ಆಗತ್ಲಿ?
ನಾ ಆಕಿ ಸಂಗೀತ ನಿಂದ ಬಿದ್ದ ಹಾಳಾದ್ಮೇಲೆ ಯಪ್ಪ
ಏ
ಕಲ್ತ್ರ ನಮಗೂ 30,000 ಬರ್ತಿದ್ದಿಲ್ಲ ತಿಂಗಳ.
ಬರ್ತಿತ್ತ ಕರೆಯಲ್ಲಿ.
ಏನ್ ಬೈತೀವೋ ಮಾರ್ರೆ ನೀನು? ಅಲ್ಲೋ, ಯಾರಿಗಾರ ಬೈತಿ ಅದನ್ನಾರ ಹೇಳ.
ಹೇಳ್ಬೇಕ್ರಿ, ಬೈದ ಬುದ್ಧಿ ಹೇಳ್ಬೇಕು.
ನಮ್ಮ ಊರಾಗ ಇಟಿಟ್ ಹುಡ್ರು ಹುಚ್ಚೊಳೆ ಮಕ್ಕಳ ಸತ್ಯ ಕಾರ್ ಗಾಡಿ ತೊಗೊಂಡಾರ್ರಿ.
ಇಲ್ಲ ಆಡ್ರಿ ಬೈದ
ಹಾಂ ಹಾಂ, ಅಂದ್ರ ನಾವು ಉತ್ಸವ ಮುಖ ಆಗ್ಬಿಡ್ತೇವನ ಏನ ಹತ್ತಿಸ್ಕೊಂಡು ನಿಮ್ಮನ್ನ?
ನಿಮಗೇನ್ ದಾಡ್ರಿ ಅಂತಂದ ತೋದ್ ಅಲ್ಲ ಅಲ್ರಿ, ನಾವು ತಗೋತೇವ್ರಿ, ತಗೋಬೇಕಾಗೈತ್ರಿ.
ನೀವ್ ಯಾವ ಹುಚ್ಚೊಳೆ ಮಕ್ಕಳ್ರಿಪ್ಪ? ನಿಮ್ಗೆ ಯಾರು ಅಂದಾರ?
ಹಾಂ,
ನಿಮ್ಗೆ ಹುಚ್ಚೊಳೆ ಮಕ್ಳು ಅಂತ ಯಾರು ಅಂದಾರ್ರಿ?
ಅಂದ್ರ ನಮ್ನ ಇಲ್ಲಿ ಇಳಿಸ್ಬಿಡ್ರಿ
ಅಂದಿಲ್ಲೋ ಮಾರ್ರೆ, ಮತ್ತೆ ಇನ್ನು ಅನ್ಬೇಡ್ರಿ ಅಂತ.
ಅಣ್ಣಾರ. ಒಂದಕ್ಕೆ ಬಂದವ ತರ್ಬಸ್ರಿ.
ಹಾಂ, ತರ್ತ.
ಯಾಡಕ್ ಬಂತ್ ನನಗ?
ಈಗ ಹೇತ್ ಬಂದ್ವಲ್ಲ ಚರ್ಪರ್ ಅಂತೇಳಿ.
ಅಲ್ಲೋ, ನಂದು ಅಲ್ಲೇ ಫಿಲ್ಮ್ ನೋಡಕ್ಕೆ ಹೋಗಂಟೇನು ನಾನು.
ಓ
ಅಣ್ಣ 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 ಅರ್ಜೆಂಟ್ ಒಂದಕ್ಕೆ ಬಂದಾವ ಅಣ್ಣ, ಅರ್ಜೆಂಟ್ ಒಂದಕ್ಕೆ ಬಂದ ಹೋದಾರ ಬಂದ್ಬಿಡ್ತೇವೆ. ಒಂದೇ ಸೆಕೆಂಡ್
ಒಂದಕ್ಕೆ ಎರಡಕ್ಕೆ ಬರೀ ಇದಾತಲ್ಲ ನಿಮ್ದು.
ಒಂದು ಅರ್ಜೆಂಟ್ ಬಂದ ಹೋದಾರ ಬಂದ್ಬಿಡ್ತೇವೆ. ಬಾಯ್ ತೆಗಿಯೋಣ ಇದನ್ನ.
ಹೋರಿ ಹೋಗಿ, ಅಲ್ಲೈತೆ ನೋಡು, ಅದನ್ನ ತೆಗಿ, ತೆಗಿನ ಜಗ್ ಅದನ್ನ ಬರ್ತೈತಿ.
ಇದನ್ನ ತೆಗ್ಲಾ?
ಹಾಂ, ಜಗ್.
ಹೂವು
ಹಾಂ, ಅಷ್ಟೇ ನೋಡ.
ಹುಚ್ಚಿ ನೋಡು ಅಂತ ಗೊತ್ತೈತಿ ನಿನಗೆ.
ನನಗೂ ಒಂದಕ್ಕೆ ಬಂದವ ಹೇಳಿ,
ಹಾಂ, ನಡಿ, ನೀನು ಹೋಗ್ತೀನ?
ನಾನು ಹಾಕಂತಡಿ.
ಹಾಂ, ಹೋಗಿ
ಒಂದಕ್ಕೆ ಬಂದ,
ಬಾ ಬಾ
ಹೋಗಿ ಹೋಗಿ.
ಒಂದಕ್ಕೆ ಎರಡಕ್ಕೆ ಹೋಗಿ ಬಂದ್ರೆ ನಡೀತೈತಿಲ್ಲ ಅಣ್ಣ.
ಹಾಂ, ಜಲ್ದಿ ಬಂದ್ರೆ ಅಷ್ಟೇ ಇರ್ತೇನೆ ನಾನು.
ಏ ಹಂಗ್ಯಾಕೆ ಮಾಡ್ತಿ?
ನೀ ಲೇಟ್ ಮಾಡಿದ್ರೆ ಹೋಗ್ಬಿಡ್ತೇನೆ ನಾನು.
ಎರಡಕ್ಕೆ ಪಟ್ನ ಪಟ್ಟ ಪುಟ್ಟ.
ಹಾಂ ಹಾಂ, ಹೋಗಿ ಹೋಗು.
ಏ ನನಗೆ ಸಿಡಿಯಾಕತ್ತವಲ್ಲ ಮಂತೆ.
ಮತ್ ಸರ್ದ್ನಿಲ್ಲ ಬುಸುಡಿಕೆ ನೀನೊಬ್ಬ ಕಡೆ ಸುಡ್ಯಾತವಿಲ್ಲ
ಇದು ಅಂತಾನೆ. ಹಾಂ, ಯಪ್ಪ, ಯಾವ ಟಾಕೀಸ?
ಇಲ್ಲೇ ಒಂದು ಸ್ವಲ್ಪ ಟಾಕೀಸ್ ಮುಟ್ಟ ಬಿಡು. ನಮ್ಮ ಬಾಸ್ ಪಿಕ್ಚರ್ ರಿಲೀಸ್ ಆಗೈತೋಣ, D boss.
ಯಾವ ಸೋಪ? ಏ ಹತ್ತು ಹತ್ತು, ಮೊದ್ಲು ಹತ್ತು ನೀನು, ಮೊದ್ಲು ಹತ್ತಿ ಹೇಳ್ತಾನೆ. ಆ ಉತ್ಸವ ಮಕ್ಕಂದು ಬಿಟ್ಟು ಹೋಗ್ಬಿಡೋಣ. ಹತ್ತ ಹೋಲಿ ಅವ್ರ. ಹತ್ತಿದ್ಯಾ?
ಹತ್ತೆ ಬಿಡೋಣ.
ಹಾಂ, ನಡಿ ಹೋಗೋಣ. ಟಿಕೆಟ್ ನಾನ ತಗಸ್ತೇನೆ ಬಾಲೆ ಅಪ್ಪ ನಿನಗೆ.
ಹ್ಞೂ ಅಣ್ಣ.
ಕಾರ್ ಗಾಡಿ ಅಣ್ಣ ಏ ಏ ಅಣ್ಣ ಏ
ಏ ಅಣ್ಣ ಬಿಟ್ಟ ಹೋದ್ನಲ್ಲಿ ಅವ
ಮತ್ತ ನೀನ್ ಹಿಂಗ್ ಬೈದ್ರೆ ಯಾವ ಕರ್ಕೊಂಡು ಹೋಕ್ಕ ನಮ್ಮನ್ನ?
ಯಾವ ಬೇದನ್ಲಿ ಅಪ್ಪ. ನಮ್ಮ ಊರಾಗ ಸಣ್ಣ ಸಣ್ಣ ಗಾಡಿ ಕಾರ್ ಗಾಡಿನ ತೊಗೊಂಡ್ರ ಹುಡುಗರು
ಹೋದ್ರಲ್ಲಿ ಬಿಡು.
ಕಾರ್ ಗಾಡಿನ ತೆಪ್ಸಿದೆ ಮಗಣ.
ಹ್ಮ್
ನಡಿ ಇಲ್ಲೇ ಹೊಲವರಿ ಕುಂದ್ರುನು.
ತಡಿ, ನನ್ ಕೈ ಸುದ್ದಿಲ್ ಗೊತ್ತಲ್ಲ ನಿನಗ.
ಹ್ಞೂ